K V M Kannada tech ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಇನ್ನೇನು ಎಕ್ಸಾಮ್ ಹತ್ರ ಬರ್ತಾ ಇದೆ. ಸೊ ಆದ್ದರಿಂದ ಇವತ್ತಿನ ವಿಡಿಯೋದಲ್ಲಿ ಸೊ ಹತ್ತು ಅಂಕ ಐದು ಅಂಕ ಪ್ರಶ್ನೆಗಳು, ಈ most ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುವು ಅಂತ ತಿಳಿಸು ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಸೊ ಆದ್ದರಿಂದ ಇವತ್ತಿನ ವಿಡಿಯೋದಲ್ಲಿ ಸೊ ಹತ್ತು ಅಂಕಗಳು ಅಥವಾ ಐದು ಅಂಕಗಳು ಬರುವ ಮೋಸ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆದ್ದರಿಂದ ಇವತ್ತಿನ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅವರಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಒಂದು ಬೆಲ್ ಐಕನನ್ನು ಒತ್ತಿ. ನಾವು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಆಗ ನಾವು ಫ್ರೀಯಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಬನ್ನಿ ಹತ್ತು ಮತ್ತು ಐದು ಅಂಕದ most ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವು ಖಂಡಿತವಾಗ್ಲೂ ಬರುತ್ತೆ ಫ್ರೆಂಡ್ಸ್, ಇವು ಖಂಡಿತವಾಗ್ಲೂ ನೀವು ಓದಲೇಬೇಕು ಫ್ರೆಂಡ್ಸ್. ಆಗ ಮಾತ್ರ ನಿಮಗೆ ಹಿಸ್ಟ್ರಿಯಲ್ಲೇ ಜಾಸ್ತಿ ರಿಸಲ್ಟನ್ನು ತೆಗೆದುಕೊಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಸೊ ಚಂದ್ರಗುಪ್ತ ಮೌರ್ಯನ ಬಗ್ಗೆ ಖಂಡಿತವಾಗ್ಲೂ ಒಂದು ಕ್ವಶನ್ ಬಂದೇ ಬರುತ್ತೆ ಫ್ರೆಂಡ್ಸ್. ಇದು ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಐದು ಅಂಕದ ಅಥವಾ ಐದು ಅಂಕದ ಪ್ರಶ್ನೆ ಬರುತ್ತೆ, ಇಲ್ಲ ಹತ್ತು ಅಂಕದ ಪ್ರಶ್ನೆ ಬರುತ್ತೆ. ಸೊ ಈ ಎರಡರಲ್ಲಿ ಯಾವುದೋ ಒಂದರೂ ಒಂದು ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ ಫ್ರೆಂಡ್ಸ್, ಇದು ಸೊ ಚಂದ್ರಗುಪ್ತ ಮೌರ್ಯನ ಸಾಧನೆಗಳ ಬಗ್ಗೆ ಬರೆಯಿರಿ ಅಂತ ನೀವು ಒಂದು ಕ್ವಶನ್ ಬಂದರೆ ಅದನ್ನು ಸಿಂಪಲ್ ಆಗಿ ಬರಿಬೇಕು ಫ್ರೆಂಡ್ಸ್. ಅದು ಜಾಸ್ತಿ ಏನು ಇದನ್ನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸು, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಸೊ ಅದೇ ರೀತಿಯಾಗಿ ಚಂದ್ರಗುಪ್ತ ಮೌರ್ಯನು ತನ್ನ ತಂದೆಯನ್ನು ಕಳೆದುಕೊಂಡದ ನಂತರ ಸೊ ತಕ್ ತಕ್ಷಶಿಲೆಯಾದ ತಕ್ಷಶಿಲೆಯಾದ ಬ್ರಾಹ್ಮಣನಾದ ಚಾಣಕ್ಯನನ್ನು ಕರೆದೊಯ್ದು ಅಗತ್ಯ ಶಿಕ್ಷಣವನ್ನು ನೀಡಿದನು. ಸೊ ಆಗ ಮೌರ್ಯ ಸಾಮ್ರಾಜ್ಯದ ಸ್ಥಾಪಿ ಸ್ಥಾಪಿಸಲು ಅವನು ಆತನಿಗೆ ಚಂದ್ರಗುಪ್ತ ಮೌರ್ಯನಿಗೆ ಸಹಾಯ ಮಾಡಿದನು. ಸೊ ಯಾರು? ಸೊ ಚಾಣಕ್ಯನ ಸಹಾಯ ಮಾಡಿದನು. ಸೊ ಈ ಥರ ನೀವು ಬರೀಬೇಕು ಫ್ರೆಂಡ್ಸ್. ಇದು ಪೀಠಿಕೆ ಅಂತ ಬರೆದ್ಬಿಟ್ಟು ಸೊ ನಿಮಗೆ ಗೊತ್ತಿರ್ತದೆ, ಸೊ ನೀವು ಯಾವ ರೀತಿಯಾಗಿ ಪ್ರಿಪೇರ್ ಆಗಿರ್ತಾರೋ ಸೊ ಅದೆಲ್ಲ ಕೆಳಗೆ ಬರಿಬೇಕು ಫ್ರೆಂಡ್ಸ್. ಇದು ಮಾತ್ರ ಖಂಡಿತವಾಗ್ಲೂ ಒಂದು ಕ್ವಶನ್ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಇದು ಚಂದ್ರಗುಪ್ತ ಮೌರ್ಯನ ಸಾಧನೆಗಳ ಬಗ್ಗೆ ಬರೀರಂಥ ಒಂದು ಕ್ವಶನ್ ಬಂದರೆ. ಸೊ ಇನ್ನು ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ಯಾವುದಂತ ನೋಡೋಣ ಬನ್ನಿ ಫ್ರೆಂಡ್ಸು. ಇನ್ನು ಮತ್ತೆ ಚ ಒಂದು ವೇಳೆ ಚಂದ್ರಗುಪ್ತ ಮೌರ್ಯನ ಬಗ್ಗೆ ಕ್ವಶನ್ ಬಂದಿಲ್ಲ ಅಂದರೆ ಸೊ ಅಶೋಕನ ಬಗ್ಗೆ ಖಂಡಿತವಾಗ್ಲೂ ಬರುತ್ತೆ. ಅಂದರೆ ಅಶೋಕನ ಜೀವನ ಮತ್ತು ಸಾಧನೆಗಳ ಬಗ್ಗೆ ವಿವರಿಸಿ ಅಂತ ಒಂದು ಕ್ವಶನ್ ಖಂಡಿತವಾಗ್ಲೂ ಬರುತ್ತೆ. ಸೊ ಈ ಕ್ವಶನ್ ಕೂಡ ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ ಅಂತ ಫ್ರೆಂಡ್ಸ್. ಇದು ಐದು ಅಥವಾ ಹತ್ತು ಅಂಕದ ಖಂಡಿತವಾಗ್ಲೂ ಬರುತ್ತೆ ಅಂತಲೇ ಹೇಳ್ಬೋದು. ಈ ಕ್ವಶನ್ ಅಂತೂ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಬೇಡ್ರಿ ಫ್ರೆಂಡ್ಸು, ಇದೊಂದು ಖಂಡಿತವಾಗ್ಲೂ ಬರುತ್ತೆ. ಓಕೆ ಫ್ರೆಂಡ್ಸ್, ಅದೇ ರೀತಿಯಾಗಿ ಮತ್ತೊಂದು ಕ್ವಶನ್ ಯಾವ ಯಾವುದು ಇಂಪಾರ್ಟೆಂಟ್ ಅಂತ ನೋಡ್ತಾ ಹೋಗೋಣ.
ಸೊ ಅದೇ ರೀತಿಯಾಗಿ ಐದು ಅಂಕದ ಪ್ರಶ್ನೆಗಳಲ್ಲಿ ಸಮುದ್ರಗುಪ್ತನ ದಿಗ್ವಿಜಯಗಳ ಬ ದಿಗ್ವಿಜಯಗಳನ್ನು ವಿವರಿಸಿ ಅಂತ ಒಂದು ಕ್ವಶನ್ ಬರುತ್ತೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ ಫ್ರೆಂಡ್ಸ್. ಇದು ಕೂಡ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಇದು ಕೂಡ ಕ್ವಶನ್ ಐದು ಅಥವಾ ಬರುತ್ತೆ ಐದು ಅಂಕಕ್ಕೆ. ಸೊ ಇದು ಮಾತ್ರ ಮಿಸ್ ಮಾಡಬೇಡ್ರಿ ಫ್ರೆಂಡ್ಸು. ಸೊ ಇನ್ನು ಮತ್ತೊಂದು ಕ್ವಶನ್ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತದೆ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇದು ಹತ್ತು ಅಂಕದ ಪ್ರಶ್ನೆ. ಸೊ ಗುಪ್ತರ ಕಾಲವನ್ನು ಭಾರತದ ಇತಿಹಾಸದಲ್ಲಿ ಸುವರ್ಣ ಯುಗ ಎಂದು ಏಕೆ ಕರೆಯುತ್ತಾರೆ? ಸೊ ಈ ಕ್ವಶನ್ ಕೂಡ ಖಂಡಿತವಾಗಲೂ ಬರುತ್ತೆ. ಈ ಕ್ವಶನ್ ಕೂಡ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡೋಕೆ ಹೋಗಬೇಡ್ರಿ ಫ್ರೆಂಡ್ಸ್. ಇದು ಕೂಡ ಹತ್ತು ಅಂಕದ ಪ್ರಶ್ನೆಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಇದೊಂದು ಟಿಕ್ ಮಾಡಿಕೊಳ್ಳ್ರಿ ಫ್ರೆಂಡ್ಸು. ಸೊ ಮತ್ತೊಂದು ಕ್ವಶನ್ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದೊಂದು ಕೂಡ ಇಂಪಾರ್ಟೆಂಟ್ ಆಗಿದೆ. ಅಂದರೆ ಮೂರನೇ ಗೋವಿಂದನ ಸಾಧನೆಗಳನ್ನು ವಿವರಿಸಿ. ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಆಗಿದೆ. ಸೊ ಈ ಕ್ವಶನ್ ಕೂಡ ನೀವು ಅಭ್ಯಾಸ ಮಾಡಿ ಫ್ರೆಂಡ್ಸ್. ಈ ಕ್ವಶನ್ ಕೂಡ ಟಿಕ್ ಮಾಡ್ಕೊಳ್ರಿ. ಮತ್ತೊಂದು ಕ್ವಶನ್ ನೋಡೋಣ ಬನ್ನಿ. ಈ ಕ್ವಶನ್ ಅಂತೂ ಖಂಡಿತವಾಗಲೂ ಎರಡು ಮೂರು ಸಲ ಖಂಡಿತವಾಗ್ಲೂ ಬಂದೇ ಬಂದಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ ಫ್ರೆಂಡ್ಸ್. ಯಾಕಂದರೆ ಸೊ ಅಮೋಘ ವರ್ಷನ ಸಾಧನೆಗಳನ್ನು ವಿವರಿಸಂತ ಸಾಕಷ್ಟು ಬಾರಿ ಬಂದಿದೆ ಈ ಕ್ವಶನ್. ಈ ಕ್ವಶನ್ ಅಂತೂ ಯಾವುದೇ ಕಾರಣಕ್ಕೂ ಬಿಡೋಕೆ ಹೋಗ್ಬೇಡ್ರಿ ಫ್ರೆಂಡ್ಸು. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಸೊ ಆದ್ದರಿಂದ ಈ ಈ ಕ್ವಶನನ್ನು ಇವಾಗಲೇ ಬರ್ಕೊಂಡು ಇವಾಗಲೇ ಅಭ್ಯಾಸ ಮಾಡಿ. ಸೊ ಮತ್ತೊಂದು ಕ್ವಶನ್ ನೋಡೋಣ ಬನ್ನಿ. ಎಷ್ಟಾಯ್ತು ಇವಾಗ? ನಾಲ್ಕಾಯ್ತಲ್ಲ. ನಂದರ ಚಾಲುಕ್ಯರ ಮತ್ತು ಹೊಯ್ಸಳರು. ಸೊ ಇದರಲ್ಲಿ ಕ್ವಶನ್ ಯಾವುದು ಬರುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಹತ್ತು ಅಂಕದ ಪ್ರಶ್ನೆಯಲ್ಲಿ ಸೊ ವಿಷ್ಣುವರ್ಧನಿಗೆ ವಿಷ್ಣುವರ್ಧನ ಸಾಧನೆಗಳು, ಇದು ಕೂಡ ಇಂಪಾರ್ಟೆಂಟ್ ಆಗಿದೆ ಫ್ರೆಂಡ್ಸು. ಈ ಕ್ವಶನ್ ಕೂಡ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಆಗಿದೆ. ಸೊ ಇದನ್ನು ಇನ್ನೂ ಯಾರು ಅಭ್ಯಾಸ ಮಾಡಿಲ್ಲ, ಈಗಲೇ ಇದನ್ನು ವಿಷ್ಣುವರ್ಧನ ಬ ಸಾಧನೆಗಳ ಬಗ್ಗೆ ವಿವರ ವಿವರವಾಗಿ ತಿಳಿದುಕೊಳ್ಳ್ರಿ ಫ್ರೆಂಡ್ಸ್. ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಸೊ ಅದೇ ರೀತಿಯಾಗಿ ಇನ್ನು ಐದನೇ ಐದು ಅಂಕದ ಪ್ರಶ್ನೆಗಳಲ್ಲಿ ಕಲ್ಯಾಣ ಚಾಲುಕ್ಯರ ಸಂಸ್ಕೃತ ಕೊಡುಗೆಗಳಂತ ವಿವರಿಸಿ ಅಂತ ಕ್ವಶನ್ ಬಂದರೆ ಇದು ಕೂಡ ಇಂಪಾರ್ಟೆಂಟ್ ಆಗಿದೆ. ಸೊ ಇದು ಕೂಡ ಟಿಕ್ ಮಾಡ್ಕೊಳ್ರಿ ಫ್ರೆಂಡ್ಸ್. ನಾವು ಮತ್ತೊಂದು ಕ್ವಶನ್ ನೋಡೋಣ ಬನ್ನಿ. ಹ್ಞೂ ಈ ಕ್ವಶನ್ ಮಾತ್ರ ಖಂಡಿತ ಖಂಡಿತವಾಗ್ಲೂ ಬರುತ್ತಂತಲೇ ಹೇಳ್ಬೋದು. ಹೊಯ್ಸಳರ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳು. ಈ ಕ್ವಶನ್ ಅಂತೂ ಎರಡು ಮೂರು ಸಾರಿ ಖಂಡಿತವಾಗ್ಲೂ ಬಂದಿದೆ. ಇದು ಪ್ರಮುಖವಾದ ಪ್ರಶ್ನೆ ಆಗಿದೆ. ಸೊ ಫ್ರೆಂಡ್ಸ್, ಇದನ್ನು ನೀವು ಖಂಡಿತವಾಗ್ಲೂ ಅಭ್ಯಾಸ ಮಾಡಿ. ಆರನೇ ಕ್ವಶನ್ ಆಯಿತು. ಸೊ ಇನ್ನೂ ಬನ್ನಿ ನೋಡ್ತಾ ಹೋಗೋಣ ಮೇನ್ ಮೇನ್ ಕ್ವಶನ್ಸ್ಗಳು ಯಾವ್ಯಾವ ಅಂತ.
ಇದು ಹತ್ತು ಅಂಕದ ಪ್ರಶ್ನೆ ಬರ್ಬೋದು ಫ್ರೆಂಡ್ಸ್. ಇದು ಅಲಾವುದ್ದೀನ್ ಖಿಲ್ಜಿಯ ಸು ಸುಧಾರಣೆಗಳನ್ನು ತಿಳಿಸಿ. ಈ ಕ್ವಶನ್ ಬಂದರೆ ಖಂಡಿತವಾಗ್ಲೂ ನೀವು ಬರೆಯೋಕೆ ರೆಡಿ ಆಗಿರಿ ಫ್ರೆಂಡ್ಸ್. ಈ ಕ್ವಶನ್ ಕೂಡ ನೀವು ಅಭ್ಯಾಸ ಮಾಡೋಕ್ಕೆ ರೆಡಿ ಆಗಿರಿ. ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಆಗಿದೆ. ಇನ್ನು ಮತ್ತೆ ಬನ್ನಿ ನೋಡ್ತಾ ಹೋಗೋಣ. ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ನೋಡಿ ಫ್ರೆಂಡ್ಸ್, ಇಲ್ಲಿದೆ. ಅಕ್ಬರನ ಧಾರ್ಮಿಕ ಮತ್ತು ನೋಡಿ ಫ್ರೆಂಡ್ಸ್, ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗಿದೆ. ಅಕ್ಬರನ ಧಾರ್ಮಿಕ ಮತ್ತು ರಜಪೂತ್ ನೀತಿಯನ್ನು ವಿವರಿಸಿ. ಈ ಕ್ವಶನ್ ಬಂದರೆ ಖಂಡಿತವಾಗ್ಲೂ ಉತ್ತರ ನೀಡಬೇಕು ಫ್ರೆಂಡ್ಸ್. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಸೊ ಇದನ್ನು ಕೂಡ ಟಿಕ್ ಮಾಡ್ಕೊಳ್ರಿ. ಬನ್ನಿ ಮತ್ತೆ ಕ್ವಶನ್ ನೋಡೋಣ. ಮತ್ತೊಂದು ಕ್ವಶನು. ಸೊ ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಆಗಿದೆ. ಅಕ್ ಅಕ್ಬರನ ಸಾಧನೆಗಳನ್ನು ವಿವರಿಸಿ. ಇದು ಕೂಡ ಇಂಪಾರ್ಟೆಂಟ್ ಆಗಿದೆ. ಸೊ ನಾನು ಯಾವಾಗ ತೋರಿಸ್ತೀನಿ ಅವೆಲ್ಲ ಅಂತ ಟಿಕ್ ಮಾಡ್ಕೊಳ್ಳ್ರು ಫ್ರೆಂಡ್ಸ್, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ಮರಾಠರಲ್ಲಿ ಯಾವ ಕ್ವಶನ್ ಬರ್ಬೋದು ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಖಂಡಿತವಾಗ್ಲೂ ಮರಾಠ ಸಾಮ್ರಾಜ್ಯದಲ್ಲಿ ಸೊ ಇವರ ಶಿವಾಜಿ, ಛತ್ರಪತಿ ಶಿವಾಜಿ ದಿಗ್ವಿಜಯಗಳು ವಿವರಿಸಿ ಅಂತ ಖಂಡಿತವಾಗ್ಲೂ ಇಂಪಾರ್ಟೆಂಟ್ ಕ್ವಶನ್ ಬರುತ್ತೆ. ಸೊ ಇದು ಕೂಡ ಟಿಕ್ ಮಾಡ್ಕೊಳ್ರಿ, ಇದು ಕೂಡ ಮಿಸ್ ಮಾಡಬೇ ಮಾಡಬೇಡ್ರಿ ಫ್ರೆಂಡ್ಸ್. ಇದು ಕೂಡ ಖಂಡಿತವಾಗ್ಲೂ ಎರಡು ಮೂರು ಸಲ ಖಂಡಿತವಾಗ್ಲೂ ಬಂದೇ ಇದೆ. ಸೊ ಆದ್ದರಿಂದ ಈ most ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಸೊ ಇದು ಜಾಸ್ತಿ ಪ್ರಿಪೇರ್ ಮಾಡಿರಿ ಫ್ರೆಂಡ್ಸ್ ಈ ಕ್ವಶನ್ಗೆ. ಬಹುಮನಿ ಸುಲ್ತಾನ ಮತ್ತು ಆದಿಲ್ ಶಾ ಸುಲ್ತಾನರು. ಸೊ ಇದರ ಬಗ್ಗೆ ಕ್ವಶನ್ ಬಂದಿದೆ. ಬಹುಮನಿ ಸುಲ್ತಾನರಲ್ಲಿ ಯಾವ ಕ್ವಶನ್ಸ್ ಮೇನ್ ಅಂದರೆ ನೋಡಿ ಫ್ರೆಂಡ್ಸ್, ಈ ಕ್ವಶನು ಮೊಹಮ್ಮದ್ ಗವಾನ್ ಸಾಧನೆಗಳನ್ನು ವಿವರಿಸಿ. ಸೊ ಈ question very very important question friends. ಇದು ಕೂಡ ಎರಡು ಮೂರು ಸಾರಿ ಬ ಖಂಡಿತವಾಗ್ಲೂ ಬಂದೇ ಬಂದಿದೆ. ಸೊ ಈ ಕ್ವಶನ್ ಕೂಡ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಫ್ರೆಂಡ್ಸ್. ಇದು ಕೂಡ ಖಂಡಿತವಾಗ್ಲೂ ಬರುತ್ತೆ. ಸೊ ಇದೆಷ್ಟನೇ ಒಂಬತ್ತನೇ ಕ್ವಶನ್ ಆಯಿತು. ಸೊ ಇಂಪಾರ್ಟೆಂಟ್ ಆಗಿದೆ. ಇನ್ನು ಮತ್ತೊಂದು ಕ್ವಶನ್ ಯಾವುದಪ್ಪ ಅಂದರೆ, ಸೊ ಇದು ಆದಿಲ್ ಶಾ ಕಾಲದ ಸಾಹಿತ್ಯ ಮತ್ತು ವಾಸ್ತುಶಿಲ್ಪಿ ಪ್ರಗತಿಯನ್ನು ಕುರಿತು ಚರ್ಚಿಸಿ ಅಂತ ಕ್ವಶನ್ ಬಂದರೆ ಇದು ಕೂಡ ಉತ್ತರ ಸ ಬೇಕು ಫ್ರೆಂಡ್ಸ್. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಸೊ ಇದು ಕೂಡ ನೀವು ಟಿಕ್ ಮಾಡ್ಕೊಳ್ರಿ. So very very important questions ಮಾತ್ರ ನಾನು ನೀಡ್ತಾ ಇದ್ದೀನಿ. ಸೊ ಆದ್ದರಿಂದ ನೀವು ಟಿಕ್ ಮಾ ಯಾವ ತೋರಿಸಿದ್ದೆ ನಾವೆಲ್ಲ ಟಿಕ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಖಂಡಿತವಾಗ್ಲೂ ನಿಮಗೆ ಎಕ್ಸಾಮ್ ಯೂಸ್ಫುಲ್ ಆಗುತ್ತೆ. ಸೊ ಅದೇ ರೀತಿಯಾಗಿ ಶಂಕರಾಚಾರ್ಯರ ಬೋಧನೆ ಮತ್ತು ಸಾಧನೆಗಳನ್ನು ವಿವರಿಸಿ ಅಂತ ಕ್ವಶನ್ ಬಂದು ನೋಡಿ ಫ್ರೆಂಡ್ಸ್, ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಆಗಿದೆ. ಅಂದರೆ ಸೊ ಶಂಕರಾಚಾರ್ಯರ ಜೀವನ ಮತ್ತು ಬೋಧನೆಗಳನ್ನು ವಿವರಿಸಿ ಅಂತ ಕ್ವಶನ್ ಬಂದರೆ ಖಂಡಿತವಾಗ್ಲೂ ಇದನ್ನು ಉತ್ತರಿಸಬೇಕು ಫ್ರೆಂಡ್ಸು. ನೋಡಿ ಫ್ರೆಂಡ್ಸ್, ಈ ಕ್ವಶನ್ ಅಂತೂ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಈ ಕ್ವಶನ್ ಯಾವುದೇ ಕಾರಣಕ್ಕೂ ಬಿಡಬೇಡ್ರಿ ಫ್ರೆಂಡ್ಸ್, ಖಂಡಿತವಾಗ್ಲೂ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಸೊ ಅದೇ ರೀತಿಯಾಗಿ ಈ ಮೂರರಲ್ಲಿ ಒಂದು ಮಾತ್ರ ಖಂಡಿತವಾಗ್ಲೂ ಬರುತ್ತೆ. ಸೊ ಶಂಕರಾಚಾರ್ಯರು ಶಂಕರಾಚಾರ್ಯ ಅವ್ರದ್ದು ಕೂಡ ಬರ್ಬೋದು. ಅವರು ಬಂದಿಲ್ಲ ಅಂದರೆ ಸೊ ರಾಮಾನುಚಾರ್ಯರು ಬರ್ಬೋದು. ಸೊ ಇವ್ರದ್ದು ಬಂದಿಲ್ಲ ಅಂದರೆ ಇನ್ನು ಕೊನೆಗೆ ಒಬ್ಬರದ್ದು ಬರ್ತದೆ. ಸೊ ಮಧ್ವಾಚಾರ್ಯರು ಬರ್ತದೆ. ಸೊ ಇವ್ರದ್ದು ಬಂದಿಲ್ಲ ಅಂದರೆ ಬ ಬಸವಣ್ಣವ್ರದ್ದು ಬರುತ್ತೆ. ಸೊ ಬಸವಣ್ಣವ್ರದ್ದು ಸೊ ಬಸವಣ್ಣವ್ರದ್ದು ಇನ್ನು ಕೊನೆಯದಾಗಿ ಸೊ ಕಬೀರ್ ಮತ್ತು ಗುರುನಾನಕ್ ಇವ್ರದ್ದು ಕೂಡ ಬರ್ಬೋದು. ಸೊ ಎಷ್ಟಿದ್ದಾವೆ ಕ್ವಶನ್ಸ್ಗಳು? ಐಷನ್ಗಳಲ್ಲಿ ಯಾವುದಾದ್ರೂ ಒಂದು ಕ ಕ್ವಶನ್ ಖಂಡಿತವಾಗ್ಲೂ ಬಂದೇ ಬರುತ್ತೆ. ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ಆಲ್ಮೋಸ್ಟ್ ಶಂಕರಾಚಾರ್ಯರ ಜೀವನ ಮತ್ತು ಬೋಧನೆಗಳು ಅಥವಾ ರಾಮಾನುಚಾರ್ಯರ ಜೀವನ ಮತ್ತು ಬೋಧನೆಗಳು, ಈ ಎರಡರ ಕ್ವಶನ್ಗಳು ಇಂಪಾರ್ಟೆಂಟ್ ಆಗಿದೆ. ಈ ಎರಡು ಕ್ವಶನ್ ಕ್ವಶನ್ಗಳು ನೀವು ಅಭ್ಯಾಸ ಮಾಡ್ತಾ ಹೋಗಿ ಫ್ರೆಂಡ್ಸ್, ಖಂಡಿತವಾಗ್ಲೂ ಒಂದು ಕ್ವಶನ್ ಬಂದೇ ಬರುತ್ತೆ. ಈ most ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಫ್ರೆಂಡ್ಸ್, ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು most ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಮಾತ್ರ ತೋರಿಸಿದ್ದೀನಿ. ಸೊ ಅದರಿಂದ ಈ ವಿಡಿಯೋದಲ್ಲಿ ಯಾವ ಕ್ವಶನ್ಸ್ಗಳನ್ನು ತೋರಿಸಿದ್ದೀನಿ ಅವುಗಳ ಮಾತ್ರ ನೀವು ಅಭ್ಯಾಸ ಮಾಡ್ತಾ ಹೋಗ್ರಿ, ಖಂಡಿತವಾಗ್ಲೂ ಪಾಸ್ ಆಗ್ತೀರಿ. ಖಂಡಿತವಾಗ್ಲೂ ಈ ಕ್ವಶನ್ಸ್ಗಳು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ಆದ್ದರಿಂದ ಈ ಕ್ವಶನ್ಸ್ಗಳನ್ನು ಅಭ್ಯಾಸ ಮಾಡಿ ಫ್ರೆಂಡ್ಸು. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಮಾತ್ರ ತೋರಿಸಿದ್ದೀನಿ. ಓಕೆ, ಇದೇ ಥರ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬೇಕಂದ್ರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ ಒತ್ತಿ. ನಾನು ಯಾವುದೇ ವೀಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅವನು ಫ್ರೀಯಾಗಿ ನೋಡ್ಬೋದು. Okay, bye friends, signing off. ಮತ್ತೊಂದು ವೀಡಿಯೋದಲ್ಲಿ ಇದೇ ಥರ ಕ್ವಶನ್ಸ್ ಬೇಕಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾವು ಖಂಡಿತವಾಗ್ಲೂ ಒಂದು ವೀಡಿಯೋ ಮಾಡಿ ಹಾಕ್ತೀವಿ. Okay, bye friends, signing off. ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ.